ಅಧ್ಯಕ್ಷ ಶ್ರೀ ಪ್ರಮೋದ್ ಮುತಾಲಿಕರು ಇದೇ ಇಪ್ಪತ್ತೇಳನೇ ತಾರೀಕು ಹಾಸನ ಜಿಲ್ಲೆಗೆ ಆಮ ಆಗಮಿಸಿದ್ದಾರೆ ನಗರಕ್ಕೆ. ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಪ್ರಮೋದ್ ಮುತಾಲಿಕರ ಹಾಗೂ ನೂತನ ರಾಜ್ಯಾಧ್ಯಕ್ಷರಿಗೆ ಪದಗ್ರಹಣ ಅವರಿಗೆ ಸನ್ಮಾನ ಸಮಾರಂಭ ಇಟ್ಕೊಂಡಿದ್ದೀವಿ. ಹಾಗೆ ಆ ಕಾರ್ಯಕ್ರಮ ಒಳಗಡೆ ನಮ್ಮದು ಪದಗ್ರಹಣ ಕಾರ್ಯಕ್ರಮ ಜಿಲ್ಲೆ ನಡೀತಾ ಇದೆ. ಈ ಒಂದು ವಿಶೇಷ ಸಂದರ್ಭದಲ್ಲಿ ಪ್ರಮೋದ್ ಮುತಾಲಿಕ್ರವ್ರನ್ನ ಹಾಸನ ನಗರಕ್ಕೆ ಕರೆತ ಕರ ಕರೆಸ್ತಿರೋ ಉದ್ದೇಶ ಇಷ್ಟೇ. ಈಗಾಗಲೇ ರಾಜ್ಯಾದ್ಯಂತ, ದೇಶಾದ್ಯಂತ ನಮ್ಮ ಹಿಂದೂಗಳ ಮೇಲೆ, ನಮ್ಮ ಅಕ್ಕ ತಂಗಿಯರ ಮೇಲೆ ಆಕ್ರಮಣಗಳು, ಲವ್ ಜಿಹಾದ್, ಗೋಹತ್ಯೆ, ಮತಾಂತರ ಇವೆಲ್ಲ ನಮ್ಮ ಜಿಲ್ಲೆಯಲ್ಲಿ ಬೇಕಾದಷ್ಟು ನಡೀತದೆ. ಅದಕ್ಕೆ ನಾವು ಬೇಕಾದಷ್ಟು ನಿಮ್ಮ ಮುಂದೆ ಬಂದು ಇಲ್ಲೇನೋ ಒದರ್ಕೊಂಡು ಹೋಗ್ತೀವಿ, ಅದೇನೋ ಎಲ್ಲ ಸ್ಟೇಷನ್ಗೆ ಮತ್ತೊಂದು ಮತ್ತೊಂದು ಮುಟ್ತಾ ಇದೆ, ನಿಮ್ಮ ಮುಖಾಂತರ ಜನಗಳಿಗೆ ತಿಳಿತಾ ಇದೆ. ಹಾಗಾಗಿ ಪ್ರಮೋದ್ ಮುತಾಲಿಕರ ದಿಕ್ಸೂಚಿ ಭಾಷಣ, ಅವರ ಒಂದು ನೇರ ನುಡಿಯಿಂದ ನಮ್ಮ ಹಿಂದೂ ಬಾಂಧವರಿಗೆ, ಬಹುಸಂಖ್ಯಾತ ಹಿಂದೂ ಯುವಕರುಗಳಿಗೆ ಈ ಒಂದು ಹಿಂದುತ್ವದ ಬೀಜವನ್ನು ಬಿತ್ತುವಂಥ ಕೆಲಸ ಪ್ರಮೋದ್ ಮುತಾಲಿಕರು ಮಾಡ್ತದೆ. ಈ ಕಾರ್ಯಕ್ರಮ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳು ನಡೀತಾ ಇದೆ. ಈಗಾಗಲೇ ನಾವು ಸಾಕಷ್ಟು ಸಂಘಟನೆಗಳು ಭೇಟಿಯಾಗಿದ್ದೀವಿ. ಕನ್ನಡ ಪರ ಸಂಘಟನೆ ಇರ್ಬೋದು, ಹಿಂದೂ ಪರ ಸಂಘಟನೆ ಇರ್ಬೋದು, ಜಾತಿ ಸಂಘಟನೆ ಇರ್ಬೋದು. ನಾವಾದರೂ ಜಾತಿ ಮಾಡೋಂಗಿಲ್ಲ, ಆದರೂ ಹೇಳಬೇಕಾಗುತ್ತೆ ಹೊರಗಡೆ ಎಲ್ಲ ಮುಖಂಡರುಗಳನ್ನ ಹೋಗಿ ಇನ್ವೈಟ್ ಮಾಡಿ, ಸರ್ ಈ ಕಾರ್ಯಕ್ರಮಕ್ಕೆ ಬರಬೇಕು, ತಾವು ದಯವಿಟ್ಟು ಉಪಸ್ಥಿತರಿರಬೇಕು, ನಿಮ್ಮ ಕಾರ್ಯಕರ್ತರಿಗೆ, ನಿಮ್ಮ ಬಂಧುಗಳಿಗೆ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಸನಾತನ ಹಿಂದೂ ಧರ್ಮದ ಮೇಲೆ ಎಷ್ಟು ಅತ್ಯಾಚಾರ ಅನಾಚಾರಗಳಾಗ್ತಾ ಇದೆ, ನಮ್ಮ ಅಕ್ಕ ತಂಗಿದಿರುಗಳು ಯಾವ ಥರ ಅನ್ಯಾಯ ನಾವು ಉಪಯೋಗಿಸ್ತಾ ಇದ್ದಾರೆ, ಆಗ್ತಾ ಇದೆ, ದರ ಅವರ ಮೇಲೆ ದರ್ಪ ನಡೀತಾ ಇದೆ ಅಂತೇಳಿ ಹೇಳೋದಕ್ಕೋಸ್ಕರನೇ ಪ್ರಮೋದ್ ಮುತಾಲಿಕರನ್ನ ನಾವು ಈ ಜಿಲ್ಲೆಗೆ ಕರೆಸ್ತಾ ಇದ್ದೀವಿ. ಹಾಗೆ ಶ್ರೀರಾಮ ಸೇನೆ ಸಂಘಟನೆ ವತಿಯಿಂದ ಇವೇನು ನಮ್ಮ ಜಿಲ್ಲಾ ಪ್ರಮುಖರಿದ್ದಾರೆ, ಇವರೆಲ್ಲ ಶ್ರೀರಾಮ ಸೇನೆ ಜಿಲ್ಲಾ ಕಮಿಟಿಗೆ ಒಂದೊಂದು ಪಿಲ್ಲರ್ಗಳಿದ್ದಂಗೆ. ಈ ಹಿಂದೆ ನೂರಾರು ಜನ ಪತ್ರಿಕಾ ಗೋಷ್ಠಿಗೆ ಬಂದ ಸಂದರ್ಭದಲ್ಲಿ ಹೊಸ ಹೊಸ ಮುಖಗಳನ್ನ ನೀವು ಕೇಳ್ತಾ ಇದ್ರಿ, ಏನ್ರಿ ಯಾವಾಗ ಬಂದಾಗ ಹೊಸ ಮುಖ ಇರ್ತಾರಂತ. ಹೊಸ ನೀರು ಬರುತ್ತೆ, ಹಳೆ ನೀರು ಕೊಚ್ಕೊಂಡು ಹೋಗ್ತಾ ಇರ್ತದೆ. ಹಾಗೆ ಬಲಿಷ್ಠವಾಗಿ ನಿಂತಿರ್ತಕ್ಕಂಥ ಈ ಪಿಲ್ಲರ್ಗಳು ಏನು ನಮ್ಮ ಎಂಟು ಹದಿಮೂರು ಸ್ಥಾನಗಳಿದೆ, ಆ ಸ್ಥಾನಗಳೆಲ್ಲ ಫಿಲಪ್ ಆಗುತ್ತೆ. ಬಲಿಷ್ಠವಾಗಿ ಇವರೆಲ್ಲ ಹಿಂದೂ ನಾಯಕರುಗಳು ಹಿಂದುತ್ವದ ವಿಚಾರಧಾರೆಗಳು ಇಟ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ಪ್ರಮೋದ್ ಮುತಾಲಿಕರನ್ನ ಕೇಳಿದ್ರು, ಏನಪ್ಪ ನಿನ್ನ ಹದಿನೆಂಟು ವರ್ಷದ ಶ್ರೀರಾಮ್ ಸೇನೆ ಸಂಘಟನೆಯಲ್ಲಿದ್ದಂಥ ಕಾರ್ಯಕರ್ತರು ಯಾರೊಬ್ಬನೂ ಕೂಡ ಬಂದು ಹೊಸ ಹೊಸ ಮುಖ ಬಂದಿಲ್ಲ ಅಂತದ್ದು ಇಲ್ವಲ್ಲಪ್ಪ ಅಂತ ಹೇಳಿ ನಮಗೆ ಭಾರಿ ಕೇವಲ ಮಾತಾಡ್ತಾ ಇದ್ರು. ಈಗ ಅವರಿಗೆ ಗೊತ್ತಾಗ್ತಾ ಇದೆ, ಏ ಹಿಂದುತ್ವದ ಗಟ್ಟಿ ಬೀಜ ಇರ್ತಕ್ಕಂಥ ಕಾರ್ಯಕರ್ತರು ಇವತ್ತು ಹೇಮಂತ್ ನಿರ್ಮಾಣ ಮಾಡಿದ್ದಾನೆ ಅಂತೇಳಿ ಸಂದರ್ಭದಲ್ಲಿ ಅದಕ್ಕೋಸ್ಕರ ಪದಗ್ರಹಣ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಮುಂದೆ ಹಾಸನ ಜಿಲ್ಲೆಯಲ್ಲಿ ಜಿಲ್ಲಾದ್ಯಂತ ಎಲ್ಲ ಏಳು ತಾಲೂಕು ಕೇಂದ್ರಗಳನ್ನು ಈಗಾಗಲೇ ಹೊಸ ಹೊಸ ಕಾರ್ಯದ ಅಲ್ಲಿ ಅಧ್ಯಕ್ಷಗಳ ತಾಲೂಕು ಅಧ್ಯಕ್ಷಗಳು ಭೇಟಿ ಮಾಡಿದ್ದೀವಿ. ಹಳೆಯವರಿದ್ದಂಥರೆಲ್ಲ ಅವರಿಗೆ ಬೇರೆ ಬೇರೆ ಸ್ಥಾನಗಳನ್ನ ಕೊಟ್ಟಿದ್ದೀವಿ, ರಾಜ್ಯ ನಾಯಕರಾಗಿ ಕೂಡ ಮಾಡಿದ್ದೀವಿ. ಸುಮಾರು ನಾನು ಈ ಸಂಘಟನೆ ಇಪ್ಪತ್ತು ವರ್ಷದ ಸಂಘಟನೆ, ಪ್ರಮೋದ್ ಮುತಾಲಿಕ್ ಅವರ ಎಪ್ಪತ್ತು ವರ್ಷದ ತಪಸ್ಸು, ಹಾಗೆ ನನ್ನ ಒಂದು ಹದಿನೆಂಟು ವರ್ಷದ ಶ್ರೀರಾಮ್ ಸೇನೆ ಸಂಘಟನೆ ಒಡನಾಟದಲ್ಲಿ ಸುಮಾರು ಮೂವತ್ತೈದು ವರ್ಷದ ಹಿಂದೂ ಸಂಘಟನೆಯ ಕೆಲಸದಲ್ಲಿ ಇವತ್ತು ನಾವು ಯಶಸ್ವಿಯಾಗಿದೆ ಅಂತ ನಾನು ಅನ್ಕೋತಾ ಇದ್ದೀನಿ. ನೀವೆಲ್ಲ ಹೇಗೆ ಅನ್ಕೊಂತೀರ ಗೊತ್ತಿಲ್ಲ ಸರ್. ಈಗಾಗಲೇ ನನ್ನ ಮೇಲೆ ಗಡೀಪಾರು, ಗುಂಡಾ ಕಾಯ್ದೆ ಹಲವಾರು ಕೇಸ್ಗಳು ಗೆದ್ದಿದ್ದೀನಿ. ಹಾಗೆಯೇ ಕೆಲವು ಹಿಂದೆ ಸರ್ಕಾರ ಬಂದ ಸಂದರ್ಭದಲ್ಲಿ ನನ್ನ ಮೇಲೆ ಗುಂಡಾ ಕಾಯ್ದೆ ಹಾಕಬೇಕು ಅಂತೇಳಿ ಗಡೀಪಾರು ಮಾಡಬೇಕಂತ ಆದೇಶ ಮಾಡಿದ್ರು, ಕೋರ್ಟಿಗೆ ಹೋಗಿ ಸ್ಟೇ ತೊಗೊಂಬಂದೆ, ಅದು ಕೂಡ ವಿಫಲ ಆಯಿತು. ಹೀಗೆ ನಾವು ಯಾವುದೇ ರಾಜಕೀಯ ಪಕ್ಷಕ್ಕೆ ಸಂಬಂಧಪಟ್ಟವರಲ್ಲ. ನಾವು ವಿಶೇಷವಾಗಿ ಶ್ರೀರಾಮ್ ಸೇನೆ ಹಿಂದೂ ಸಂಘಟನೆ, ಹಿಂದೂ ಆರ್ಗನೈಸೇಷನ್, ಯಾವ ರಾಜಕೀಯ ಪಕ್ಷದ ಅಡಿಯಾಳಗಳಿಗೂ ಇಲ್ಲ. ಪ್ರಮೋದ್ ಮುತಾಲಿಕರ ನೇರ ನೋಡಿ ನಿಮಗೆಲ್ಲ ಗೊತ್ತಿದೆ. ದಯವಿಟ್ಟು ಇಪ್ಪತ್ತೇಳನೇ ತಾರೀಕು ನೀವು ಬರಬೇಕು. ನಿಮ್ಮ ಪತ್ರಿಕಾ ಸ ಪತ್ರಕರ್ತರ ಸಂಘದ ನೂತನ ಅಧ್ಯಕ್ಷರಿಗೆ ಆಹ್ವಾನ ಮಾಡಿದ್ದೀವಿ. ಹಾಗೆ ನಗರ ಮಹಾನಗರ ಪಾಲಿಕೆ ಅಧ್ಯಕ್ಷರಿಂದ ಮಾಜಿ ಅಧ್ಯಕ್ಷರಾದ ಚನ್ನವೀರಪ್ಪ ಗಿರೀಶ್ ಅವರನ್ನು ಆಹ್ವಾನ ಮಾಡಿದ್ದೀವಿ. ಹಾಗೆ ವಕೀಲರ ಸಂಘದ ಅಧ್ಯಕ್ಷರಂತ ಶ್ರೀಯುತ ಮಗಣ್ಣೇಗೌಡರು ಅವ್ರನ್ನೂ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ವಿ. ಮಾನ್ಯ ವಿಧಾನಸಭಾ ಶಾಸಕರಾದಂಥ ಸ್ವರೂಪ್ ಪ್ರಕಾಶ್ ರವರು ಅವ್ರನ್ನೂ ಕೂಡ ಈ ಕಾರ್ಯಕ್ರಮಕ್ಕೆ, ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದೀವಿ. ಹಾಗೆ ಭುವನಾಕ್ಷ ಅಂತೇಳಿ ಅವರೊಂದು ಸಮಾಜದ ಮುಖಂಡರು, ಹಿಂದೂ ಪರ ಮುಖಂಡರು ಅಂತೇಳಿ ಈ ಸಮಾಜಕ್ಕೆ ಅವ್ರನ್ನೂ ಕೂಡ ಆಹ್ವಾನ ಮಾಡಿದ್ವಿ. ಲತೇಶ್ ಕುಮಾರ್ ಅಂತೇಳಿ ಅವ್ರದ್ದು ಪೆಟ್ರೋಲ್ ಬಂಕ್ ಇದೆ, ಪೆಟ್ರೋಲ್ ಬಂಕ್ ಮಾಲೀಕರು, ಅವ್ರನ್ನೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ವಿ. ಹಾಗೆ ಎಲ್ಲ ಸಮಾಜಮುಖಿಯಾಗಿರ್ತಕ್ಕಂಥ ಎಲ್ಲ ಹಿಂದೂ ನಾಯಕರ ಈ ಮುಖಾಂತರ ಆಹ್ವಾನ ಮಾಡಿದ್ದೀವಿ. ಹಾಗೆ ಮಾಧ್ಯಮ ಮು ಪತ್ರಕರ್ತರ ಮುಖಾಂತರ ಅವ್ರಿಗೆಲ್ಲ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ನಶಿಸಿ ಹೋಗುವ ಸಂದರ್ಭದಲ್ಲಿ ಹಿಂದೂ ಸಂಘಟನೆಗಳಿದೆ, ಹಿಂದೂ ಕಾರ್ಯಕರ್ತರಿದ್ದಾರೆ, ಸರಿಪಡಿಸ್ತಾರೆ, ದೊಡ್ಡ ದೊಡ್ಡ ಉದ್ಯಮಿಗಳ ಮಕ್ಕಳಿದ್ದಾರೆ, ಅವ್ರು ಯಾರು ಹಿಂದೂ ಸಂಘಟನೆ ಬರಲ್ಲ. ನಾವೇ ಬಿಕಾರಿಗಳು ಬರೋದು ಹಿಂದೂ ಸಂಘಟನೆಗೆ. ಅವ್ರು ಅನ್ಕೊಂಡಿದ್ದಾರೆ ಬಿಕಾರಿಗಳಂತ ಅಲ್ಲ. ನಾನು ಅದಕ್ಕೆ ಮುಂದೆ ನಿಮ್ಮ ನಿಮ್ಮ ಎದುರುಗಡೆ ಇದೀವಿ, ಈಗೆಲ್ಲ ಡಿಸ್ಟಿಗ್ನೇಷನ್ ಇದೆ, ಇವರಿಗೆಲ್ಲ ಏನೇನು ಕೆಲಸ ಮಾಡ್ತಾರೆ ಅಂತೇಳಿ. ಯಾರೋ ಒಬ್ಬ ಹಂಗಂತ ನಿಮ್ ಮಾಡಕ್ಕೆ ಕೆಲಸ ಇಲ್ವೇನ್ರಿ ಅಂತ. ಆಯ್ತಪ್ಪ, ನಾವು ಸುಮ್ಮನಿರ್ತೀವಿ. ನಿಮ್ಮ ಉದ್ಯಮಿ ಮಕ್ಕಳಿದಾರಲ್ಲ, ಸನ್ಮಾನ್ಯ ಗ್ರಾನೈಟ್ ರಾಜಶೇಖರ್ ಮಗ ಇದಲ್ಲ ಕಳಿಸಿ, ಬೇರೆ ಎಚ್ ಕೆ ಜ್ಯುವೆಲರ್ಸ್ ಮಗ ಇದಾನಲ್ಲ ಕಳಿಸಿ ನೋಡೋಣ ಬರ್ಲಿ. ಆಯ್ತಪ್ಪ ಬೇಡ, ಹುಲ್ಲಳ್ಳಿ ಸುರೇಶನ್ ಮಗನ ಕಳಿಸಿ, ಏನ್ ದೊಡ್ಡ H K S international school ಅದೆಲ್ಲ ಬೇಡ ಹೋಗ್ಲಿ. ಜರೇಗೌಡ್ರ ಮಗ ಬರಲ್ಲಪ್ಪ, ಬೀಜ ಯಾರೆಲ್ಲ ಸೀಡ್ಲೆಸ್ ಯಾರು ಬರಲ್ಲ, ಇವ್ರು ದುಡ್ಡು ಮಾಡಬೇಕಾಗಿದೆ ಅಷ್ಟೇ. ಅದಕ್ಕೆ ನಿಮ್ ಸಹಕಾರ ಬೇಕಾಗಿದೆ. ಮಾಧ್ಯಮ ಮಿತ್ರರೇ, ನಾನು ಯಾಕೆ ವೇದನೆಯಿಂದ ಹೇಳ್ತೀನಿ, ಹೌದ್ರಿ, ನನಗೆ ಅಷ್ಟು ನೋವಾಗಿದೆ. ಗುಂಡಾ ಕಾಯ್ದೆ ಏನು ಹುಡುಗಾಟನೇನ್ರಿ? ನನ್ನ ಮನೇಲಿ ನನ್ನ ಮಕ್ಕಳಿಗೆ ಮುಂದೆ ನಿಮ್ಮ ಅಪ್ಪ ಗುಂಡಾ ಕಾಯ್ದೆ ನಿಮ್ಗೆ ಯಾರಪ್ಪ ಹೆಣ್ಣು ಕೊಡೋದಂತ ಅನ್ನಲ್ವಾ? ನಮ್ಮ ಅಣ್ಣನೇ ಸ್ವತಃ ನಮ್ಮ ಅಣ್ಣನೇ ಅಂದ, ಯಾರು ಬೇಡ, ಸಂಘಟನೆ ಬಿಟ್ಬಿಡು, ಯಾಕೆ ಬೇಕಾಗಿದೆ ಅಂತ. ನನ್ನ ಜೀವನ, ನನ್ನ ರಕ್ತದ ಹನಿ ಹನಿ ಇರುವವರೆಗೂ ಕೂಡ ಸಂಘಟನೆ ಬಿಡಲ್ಲ. ಹಿಂದುತ್ವಕ್ಕಾಗಿ ನನ್ನ ಜೀವನ, ಹಿಂದುತ್ವಕ್ಕಾಗಿ ನನ್ನ ಜೀವ, ಹಿಂದುತ್ವಕ್ಕಾಗಿ ನನ್ನ ಪ್ರಾಣ, ಅಷ್ಟು ಜನ ಪ್ರಮಾಣ ಮಾಡಿದ್ದೀವಿ. ದಯವಿಟ್ಟು ದಯವಿಟ್ಟು ನಮ್ಮ ವೇದನೆಯನ್ನು ಜನಗಳಿಗೆ ತಿಳಿಸಿ. ಇಪ್ಪತ್ತೇಳನೇ ತಾರೀಕು ಪ್ರಮೋದ್ ಮುತಾಲಿಕ್ ಬರ್ತಾರೆ, ಆ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಬೇಕು ಅಂತೇಳಿ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ಕೇಳ್ತಾ ಇದ್ದೀವಿ, ಬಂದು ಭಾಗವಹಿಸಿ. ನಮಸ್ಕಾರ ಅಣ್ಣ, ಬರೋಣ ಅಣ್ಣ.